ಸರ್ ನಮಸ್ಕಾರ.
ನಮಸ್ಕಾರ ಸರ್.
ವೀಕ್ಷಕರಿಗೆ
ನಮ್ಮ ಹೆಸರು ಮಹಾದೇವ ಉಪ್ಪಿನಮಳ್ಳಿ ಸರ್.
ಹಾಂ ಹಾಂ
ಅತ್ತರ ಗ್ರಾಮದವ್ರು ನಾವು, ಇಂಡಿ ತಾಲೂಕು, ಬಿಜಾಪುರ ಡಿಸ್ಟಿಕ್.
ಹಾಂ
ನಮ್ಮ ರೈತ ಬಾಂಧವರಿಗೆಲ್ಲ ನನ್ನ ಪುನಃ ತುಂಬ ತುಂಬ ಧನ್ಯವಾದಗಳು.
ಹಾಂ ಸರ್. ನೋಡಿ ರೈತ ಬಾಂಧವರೇ, ನಾನು ಈಗಾಗಲೇ ಇವ್ರದ್ದು ಏನೇನು ಹಾಕಿದ್ದಾರೆ, ಹಾಂ ಇದೇನಿದು dragon Fruit, ಹಾಂ ಇದ್ರ ಬಗ್ಗೆ ಅವ್ರದ್ದು ಎಲ್ಲಿ ಹಾಕಿದ್ದಾರೆ ಮೂರುವರೆ ಎಕರೆದಾಗ ಅದನ್ನೆಲ್ಲ ತಿರುಗಾಡಿ ತೋರಿಸಿದ್ದೇನೆ. ಈಗ ಈಗ ಅವರ ಅನುಭವಗಳನ್ನು ಹಂಚೋ ಸಲುವಾಗಿ ಅವ್ರ ಜೊತೆ ಸ್ವಲ್ಪ ಸಂದರ್ಶನ ಮಾಡಕತ್ತೀನಿ. ಇವರ ಅನುಭವಗಳು ನಾ ಕೆಲವೊಂದು ಕ್ವಶನ್ ಕೇಳ್ತೀನಿ ಸರ್. ಅದು ರೈತರು ನೀವು ಕಲ್ಕೋಬೇಕು. ನಿಮ್ಮ ಸಂಬಂಧ ನಾ ಮಾಡಿದ್ದು ಇಷ್ಟಾದರೂ ರೈತರದ್ದು ಮಾಡಿದ್ದು ನಿಮ್ಮ ರೈತರ ಸಲುವಾಗಿ ಮಾಡಿದ್ದೀನಿ, ಇನ್ನೂ ರೈತರ ಸಲುವಾಗಿ ಮಾಡ್ತಾ ಇದ್ದೀನಿ. ಹ್ಞೂ ಎಲ್ಲ ರೈತ ಬಾಂಧವರಿಗೆ ಇನ್ನೊಮ್ಮೆ ನಮಸ್ಕಾರಗಳು.
ನಮಸ್ಕಾರಗಳು.
ಹಾಂ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಮ್ಮದು ಏನಪ್ಪ ಉದ್ದೇಶ ಅಂದ್ರೆ ರೈತರಿಂದ ರೈತರಿಗಾಗಿ. ರೈತರು ಇದು ಏನಪ್ಪ ಅಂದ್ರೆ ಒಬ್ಬರಿಂದ ಒಬ್ಬರು ಕಲಿತು ಮುಂದೆ ಬರಬೇಕು ಅನ್ನೋ ಇಚ್ಛಾದಿಂದ ಇಂಥವು ಮಾಡ್ತಾ ಇರ್ತೀನಿ ನಾನು. ಸರು, ಈಗ ನೀವು ನೋಡಿದ್ರೆ ಈಗಾಗಲೇ ಮೊದಲನೇ ಎಪಿಸೋಡ್ ನೀವು ಏನದ ಇವ್ರದ್ದೆಲ್ಲ ಇದು ತೋರಿಸ್ದೆ ನಾ ಎಲ್ಲ ಇವ್ರ ಹೊಲ ಹೇಗೆ ಬೆಳೆದಿದ್ದಾರೆ, ಹೇಗೆ ಹಣ್ಣು ಹತ್ತಿದೆ ಅಂತ. ಅದಕ್ಕೆ ಈ dragon Fruit ಬಗ್ಗೆ ಹಾಂ ಈಗ ಇತ್ತೀಚೆಗೆ dragon Fruit ಭಾಳ ಇದು ಆಗ್ತಾ ಇದೆ. ಹಾಂ, ಈಗ ಇವರು dragon Fruit ನನ್ನ ಮುಂದೆ ಕಟ್ ಮಾಡಿ ತಂದಿದ್ದಾರೆ ಇಲ್ಲಿ. ಹ್ಞೂ ಇದೇ dragon Fruit ಇದು ಒಂದು ವೈಟ್ ಕಲರ್ ಬರುತ್ತಲ್ಲ ಸರ್, ಪಲ್ಪ್ ವೈಟ್ ಬರ್ತದೆ, ಇದು ರೆಡ್ ಬರ್ತದೆ.
ಒಳಗಡೆ ಪಲ್ಪ್ ವೈಟ್ ಬರ್ತದೆ ರೀ
ಇದಕ್ಕೆ ಯಾವ ಜಾತಿ ಅಂತೀರಿ ಸರ್ ನೀವು?
ಸರ್. ಇದು ಜಂಬು ಅಂತೂ ಕರೀತಾರೆ ರೀ.
ಹಾಂ,
ಜಂಬೂದೊಳಗೆ ವಿಶೇಷ ಕ್ವಾಲಿಟಿ ಇದು, ವಿಶೇಷ ಕ್ವಾಲಿಟಿ.
ವಿಶೇಷ ಕ್ವಾಲಿಟಿ. ವಿಶೇಷ
ಜಂಬೂದೊಳಗೆ ಎಲ್ಲರೂ ಜಂಬೂನೇ ಜಂಬೂನೇ ಅಂತ ಹೇಳ್ತಾರೆ. ಜಂಬೂದೊಳಗೆ ರೈತರಿಗೆ ಗೊತ್ತಪ್ಪ ಅಂದ್ರೆ ಇದು ಪಲ್ಪ್ ಒಳಗಡೆ ಇರೋದು ತಿರ್ಲಾಕ ಸ್ವೀಟ್ ಬರ್ತದೆ.
ಅಲ್ಲ, ವಿಶೇಷ ಕ್ವಾಲಿಟಿ ಅಂದ್ರೆ ರೈತರಿಗೆ ಗೊತ್ತಾಗಬೇಕು. ಹಾಂ ಸರ್,
ಮತ್ತು ಫ್ಲವರಿಂಗ್ದಾಗ ಯಾವಾಗ ಮಿನಿಮಮ್ ಫ್ಲವರಿಂಗ್ ಹೆಚ್ಚು ಬರ್ತಾ ಇರ್ತದೆ, ಗ್ರೋತ್ ಫಾಸ್ಟ್ ಅದು.
ಹಾಂ ಸರ್, ಹಾಂ.
ಹಿಂಗಾದ್ರೆ ಈಗ ರೈತರು ಎಲ್ಲರೂ ಸಸಿ ತರಕ್ಕೆ ಹೋದ್ರೆ ಗುರ್ತಾಗೋದು.
ಈಗ ನೋಡ್ರಿ ರೈತ ಬಾಂಧವರು, ನಾನು ಇದನ್ನು ತಿಂದು ನೋಡ್ತಾ ಇದ್ದೀನಿ. ನಾನು dragon Fruit ಭಾಳ ತಿಂದಿದ್ದೀನಿ.
ಇದು ಹ್ಯಾಂಗೆ ಹತ್ತದಂದ್ರೆ, ನೀವು ಮಾವಿನ ಹಣ್ಣು ತಿಂದಾಗ ಎಷ್ಟು ರುಚಿ ಬರ್ತಲ್ಲ ಆ ರುಚಿ ಬರ್ತದೆ. ಆದ್ರೆ ವೈಟ್ ಪಲ್ಪ್ ಇಷ್ಟು ರುಚಿ ಇರೋದಿಲ್ಲ ಸರ್ ಅದು.
ಇರುವುದಿಲ್ಲ ಸರ್, ಅದು ಸ್ವಲ್ಪ ನಾರ್ಮಲ್ ಆಗಿ ಹುಳಿ ಬರ್ತದೆ ರೀ, ಹಲ್ಲ ಚಿಗುಳ್ತಾವೆ ಸ್ವಲ್ಪ ಲಾಸ್ಟಿಗೆ.
ಹಾಂ ಹಾಂ ಅದಕ್ಕೆ ಹೇಳ್ತೀನಿ ಸರ್, ಇದು ವಿಶೇಷ. ಹಾಂ ರೈಟ್ ಸರ್, ಇದು ವಿಶೇಷ ಜಾತಿ ಅಂತ ಹೇಳ್ತಾ ಇದ್ದೀರಿ ನೀವು.
ಹಾಂ ರೀ.
ಹಾಂ, ವಿಶೇಷ ಜಾತಿ ಅಂದ್ರೆ ಅದಕ್ಕೇನು ಹೆಸರು ಅದೇನಿಲ್ಲ?
ಹೆಸರು ಸರ್ ಅವರು ಗುಜರಾತಿಂದ ತಂದೇವಪ್ಪ, ನಾವು ಈ ಸಸಿ ಗುಜರಾತಿಂದ ತಂದೇವ್ರಿ.
ಹ್ಞೂ
ಗುಜರಾತ್ ಇಲ್ಲೆಲ್ಲ ಒಂದು ಮೂರು ತಿಂಗಳು ಅಡ್ಡಾಡಿದ್ರಿ, ಒಂದು ಹತ್ತು ಹದಿನಾಲ್ಕು ಸಾವಿರ ರೂಪಾಯಿ ಸೈಕಲ್ ಮೋಟ್ರ್ ತಿರುಗಡೆ ಅಡ್ಡಿ ಇಲ್ಲಿ ಅಡ್ಡಾಡಿ ಪೆಟ್ರೋಲ್ ಖರ್ಚು ಮಾಡಿದೆವು.
ಹಾಂ ಸರ್.
ನೋಡ್ಕೋತ ನೋಡ್ಕೋತ ಹೋದೆವು. ಹೋದಂಗೆ ಹೋದಂಗೆ ಎಲ್ಲರೂ ಮುಂದೆ ತಳಿ ಜಾಸ್ತಿ ಅವ, ಇನ್ನೂ ಇದ್ರಾಗ ಅದಾವ ಅದಾವ ಅಂತ ನಮಗೆ ಕನ್ಫರ್ಮ್ ಬರಾಕತ್ತ ನಾವು ಹಂಗೆ ಅಡ್ಡಾಡ್ಕೋತಿದ್ವಿ.
ಹ್ಞೂ ಹ್ಞೂ
ಯಾಕಂದ್ರೆ ಲಾಸ್ಟಿಗೆ ನಾವು ತಂದು ಪ್ಲಾಟ್ ಮಾಡಿದೆವಪ್ಪ ಅಂದ್ರೆ ಇದಕ್ಕಿಂತ ಚಲೋ ಇತ್ತಪ್ಪ ಅಂತ ನಮ್ಮ ಮನಸ್ಸಿನಾಗ ಆಯ್ತಪ್ಪ. ನಮ್ಗೆ ಮಾಡೋ ಖರ್ಚು ಎಲ್ಲ ಭಾಳ ಇರ್ತದ, ಹಳಾಳಿ ಆಗ್ತದೆ ಹಿಂದಿಂದು, ಇದನ್ನು ಮಾಡ್ಬೇಕಾಗಿತ್ತು ಅದನ್ನು ಮಾಡ್ಬೇಕಾಗಿತ್ತು, ಅದಕ್ಕೆ ಯಾವುದೋ ಬೇಡ ಬೇಡ ಮೊದಲು ತಿರುಗಾಡಿ ಎಲ್ಲ ಅಡ್ಡಾಡಿದೆವು. ಈ ರೈತರಿಗೆ ಕೇಳಿದೆವು, ಇದು ಹೆಂಗೆ ಮಾಡಿರಿ ಏನು ಸುದ್ದಿ, ನಾವೆಲ್ಲ ಅವ್ರಿಗೆ ಕೇಳಿದಾಗ ಅವ್ರ ಉತ್ತರ ಏನು ಕೊಡ್ತಾರ ಅದನ್ನೇ ಟ್ರೈನಿಂಗ್ ಅಂತ ಒಂದು ತೊಗೊಂಡೇವು ನಾವು.
ಹಾಂ ಸರ್. ಹ್ಞೂ
ಯಾವ ರೈತ ಏನು ಉತ್ತರ ಕೊಟ್ಟ, ಯಾವ ರೈತರು ಏನು ಉತ್ತರ ಕೊಟ್ಟರು, ಎಲ್ಲಿ ತನಕ ಹೋದಾಗ ಯಾವ ತಳಿ ಅದ, ಇವ್ರು ಹಚ್ಚಿ ಎರಡು ದಿವಸ ಆಯಿತು, ಎರಡು ದಿವಸ ಬೆಳೆದ್ರಿ, ಇದನ್ನ ಇಳುವರಿ ಎಷ್ಟು ಕೊಟ್ಟದ, ಗ್ರೋತ್ ಎಷ್ಟಾಗದ, ಇದನ್ನ ನೋಡ್ಕೊಂಡು ಅವ್ರ ಹತ್ರ ಒಂದು ನಾಲ್ಕರಿಂದ ಐದು ಕೆ ಜಿ ಹಣ್ಣು ನಾವು ಮನೆಗೆ ತೊಗೊಂಡೆವು, ತೊಗೊಂಬಂದೆವು.
ಹಾಂ
ಅವ್ರು ಕೆಲವೊಬ್ರು ದುಡ್ಡು ತೊಗೊಂಡ್ರು, ಕೆಲವೊಬ್ರು ದುಡ್ಡು ತೊಗೊಂಡಿಲ್ಲ, ಬೇಡ ಅಂತೇಳಿ ತಂದು ಮನ್ಯಾಗ ಇಟ್ಟೇವು.
ಹಾಂ ಹಾಂ ಸರ್.
ಅದನ್ನ ಇಟ್ಟು ಎರಡು ದಿವಸ ತಡೀತದ, ಇದ್ರಾಗ ಕ್ವಾಲಿಟಿ ಒಳಗೆ ಪಲ್ಪ್ ಹೆಂಗೆ ಅದ, ಸ್ವೀಟ್ ಅದ, ಸಪ್ಪು ಅದ, ಹುಳಿ ಅದ, ಹಿಂಗೆ ಟೇಸ್ಟ್ ಮಾಡಿ ಟೇಸ್ಟ್ ಮಾಡ್ಕೋತ ಮಾಡ್ಕೋತ ಹಂಗೆ ಅಡ್ಡಾಡ್ಕೋತ ನೋಡ್ಕೋತ ಹೋದಾಗ ನನಗೆ ಇದು ಗುಜರಾತ್ದಾಗ ವಲಸ ಅಂತೇಳಿ ಅಲ್ಲೊಬ್ರು ಪ್ಲಾಟ್ನಾಗ ನನಗೆ ಇದು ಒಳ್ಳೆ ಕ್ವಾಲಿಟಿ ಅನ್ನಿಸ್ತು, ಫ್ಲವರಿಂಗ್ ಹೆಚ್ಚಿತ್ತು. ಅದು ಆಜು ಬಾಜು ಕೇಳಿದ್ರಿ, ಅವನು ಮಾತಾಡೋ ಸ್ವಲ್ಪ ಹೊರಟ, ಆ ರೈತ ಮಾತಾಡೋ ಹೊರಟ, ಅವ್ನು ಮಾತಾಡೋದು ನೋಡಿದ್ರೆ ಅವನ ಹತ್ರ ನಾವು ಸಸಿ ತಗೋಬಾರ್ದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮತ್ತು ಆಜು ಬಾಜು ಬೆಳೆದವರು ರೈತರು ಏನಂದ್ರಿ, ಇಲ್ಲ ಅವನು ಮಾತಾಡೋದು ಹಂಗೆ ಅದ, ನಮಗೂ ತೋರ್ನಪ್ಪ ಹೊರದೇಶ ತರಾಕತ್ತೀನಿ ನಾನು, ಕ್ವಾಲಿಟಿ ಚಲೋ ಅದ, ಸ್ವಲ್ಪ ಹೂವು ಹೆಚ್ಚಾಗ್ತದೆ, ಹೂವು ಇಳುವರಿ ಹೆಚ್ಚು ಬರ್ತದೆ ಅಂತ ಹೇಳಿದ್ರು. ನಾವು ಕಾಸ್ಟ್ಲಿ ಬರ್ತದೆ ಎಲ್ಲಿ ಅಂತೇಳಿ ಬ್ಯಾಡ ಅಂತ ಬಿಟ್ಟೆವು. ಆ ಒಂದು ಇಳುವರಿ ಚಾಲು ಆಗೈತಿ, ಹಣ್ಣು ಚಾಲು ಐತಿ, ನಮ್ಮಿಂದ ಹಣ್ಣು ಚಾಲು ಆಗಿಲ್ಲ, ನೀವು ಅದನ್ನೇ ಒಯ್ಯಿ ಚಲೋ ರೀ, ನಾವು ಹಚ್ಚಿ ಎರಡು ವರ್ಷ ಆಯಿತು, ಇನ್ನೂ ನಮ್ಗೆ ಅಷ್ಟೊಂದು ಕೊಟ್ಟಿಲ್ಲ ಅಂತಂದ್ರು. ಆಯ್ತು, ನಾವು ಏನು ವಿಚಾರ ಮಾಡಿದೇವಿ ರೀ, ನಮ್ದು ಎಷ್ಟು ಐದು ಮಿನಿಟಿನ ದೋಸ್ತಿ ಅವ್ರದ್ದು, ಒಂದು ದಿವ್ಸ ಬೇಡ ಎರಡು ದಿವಸ ಹಣ್ಣು ಸಸಿ ತೊಗೋಬೇಕಾರ ಅಲ್ಲಿ ಯಾಕೆ ಇವ್ರ ಜೋಡಿ ಹೆಚ್ಚಿಗೆ ಚರ್ಚೆ ಮಾಡೋದು, ಗೆಳತನ ಇರೋದು ಅಷ್ಟೇ, ತೊಗೊಂಡು ಹೋದ್ರೆ ನಮ್ಮ ಪಾಡಿಗೆ ನಾವು ಮತ್ತೆ ತೊಗೊಂಬಂದೇವ್ರಿ.
ಅಷ್ಟೇ ಅಷ್ಟೇ. ಹಾಂ ಹಾಂ ಹ್ಞೂ
ಅವನ ನನ್ನ ಕ್ವಾಲಿಟಿ ಹೆಂಗೈತಿ, ನನಗೆ ತರಕ್ಕೆ ತ್ರಾಸ ಆಗೈತಿ ಹಂಗೆ ನಾನು ಹಂಗೆ ಕೊಡವನೇ, ಅದಕ್ಕಿಂತ ನಮ್ಗೆ ಕಡಿಮೆ ಕೊಡೋಕ್ಕಾಗೋದು, ನನಗೆ ಬೇಕಂದ್ರೆ ರೀ ಬೇಡ ಬಿಡ್ರಿ ಅಂತಂದ.
ನೋಡಿರಿ ರೈತ ಬಾಂಧವ್ರೆ, ನಿಮ್ಗೆ ಅನ್ನಿಸ್ತಾ ಇರೋ ಅವ್ರು ಹೇಳ್ತಾ ಇದ್ದಾರೆ, ನಾನು ತಿಂತಾನೇ ಇದ್ದೀನಿ. ನೀವು ಏನಾದರೂ ಈ ಹಣ್ಣು ಒಮ್ಮೆ ತಿಂದ್ರಿ ಅಂದ್ರೆ ನಿಮ್ಮ ಹೊಟ್ಟೆ ತುಂಬ ತಿನ್ನುವಷ್ಟು ರುಚಿ ಇದೆ ಇದು. ನಾನು ವೈಟ್ ಪಲ್ಪ್ ಇದ್ದಿದ್ದು ತಿಂದಿದ್ದೀನಿ ನಾನು. ಹ್ಞೂ ಅದು ಏನಾಗುತ್ತೆ ಅಂದರೆ ಹುಳಿ ಹೆಚ್ಚು ಬರುತ್ತೆ, ಅದು ಒಂಥರ ಹುಳಿ ಬರುತ್ತೆ, ಅದು ತಿನ್ನೋಕ್ಕಾಗಲ್ಲ ಇಷ್ಟು. ಇದು ನಾ ಈಗಾಗಲೇ ತೋಟದಲ್ಲಿ ತಿಂದಿದ್ದೀನಿ ಒಂದು ಹಣ್ಣನ್ನು. ಈಗ ನಿಮ್ಮನ್ನು ತಿಂದ್ರೆ ಅವ್ರು ಮಾತಾಡ್ತಾನೆ ಇದ್ದರೆ ನೀವು ತಿಂತೇ ಇದ್ದಿರಲ್ಲ ಅನ್ಬಾರ್ದು.
ಹ್ಞೂ
ಇದು ಒಮ್ಮೆ ತಿನ್ನಕಂತ್ರ ಇನ್ನೂ ತಿನ್ಬೇಕು ಅನ್ನಿಸ್ತದೆ, ಇನ್ನೂ ತಿನ್ನಂಗಾಗ್ಯದ, ಆದರೂ ಈಗ ತಿನ್ನಲ್ಲ, ನಿಮ್ಗೆ ಹೇಳೋ ಸಂಬಂಧ ನಂತರ ತಿಂತೀನಿ ಇದನ್ನು.
ಈಗ ನಾ ಇದನ್ನ ಏನು ಹೇಳ್ತಾ ಇದ್ದೇನೆ ಅಂದ್ರೆ, ಈ ಏನು ಕಾಯಿ ಇದೆಯಲ್ಲ, ಇದು ಎಷ್ಟು ಗ್ರಾಮ್ ಆಗ್ಬೋದು ಸರ್ ಇದು?
ಸರ್ ಅಂದಾಜು ಇದು ಏಳ್ನೂರು ತೂಕ ಮಾಡೇ ನೋಡೋಣ, ಅದಕ್ಕೆ ತೂಕ ಮಾಡಿ ತೋರ್ಸೋಣ್ರಿ.
ಇಲ್ಲ, ಸುಮ್ಮ ಅಂದಾಜು ನೀವು.
ಹಾಂ ರೀ, ಅಂದಾಜಂತೂ ಏಳ್ನೂರು ಗ್ರಾಮ್ ಐತ್ರಿ ಅದು.
ಏಳ್ನೂರು ಗ್ರಾಮ್.
ಏಳ್ನೂರು ಗ್ರಾಮ್ ಹಣ್ಣು ಯಾವುದು ನಮ್ಮದು ಹೆಚ್ಚ ಹೆಚ್ಚ. ಈಗ ಹೋದ ವರ್ಷ ನಾವು ಕಟ್ ಮಾಡಿದಾಗ ನಮ್ಗೆ ಹನ್ನೊಂದು ನೂರು ಗ್ರಾಮ್ ತನಕ ಹಣ್ಣು ಸಿಕ್ಕಾವ್ರಿ.
ಹಾಂ.
ಎರಡು ವೆರೈಟಿ ಅದಾವ ನನ್ನ ಹತ್ರ, ಎರಡು ವೆರೈಟಿ ಹನ್ನೊಂದು ನೂರು ಗ್ರಾಮ್ ತನಕ ಸಿಕ್ಕಾವ.
ಅಂದ್ರೆ ಒಂದು ಕಿಲೋಕ್ಕೆ ಮಿನಿಮಮ್ ಎರಡು ಕಾಯಿ ಇರ್ತಾವೆ.
ಎರಡು ಕಾಯಿ ಇಲ್ಲ, ಜಾ ಕಡಿಮೆನೇ ಇರ್ತಾವ್ರಿ.
ಹೌದಲ್ಲ?
ಸೈಜ್ ಬರ್ತದೆ, ಇನ್ನೂ ಹಣ್ಣು ಸೈಜ್ ಬರ್ತದೆ. ಇದು ಇದು ಸರ್ ಮೇ ತಿಂಗಳದಾಗ ಫ್ಲವರಿಂಗ್ ಬಂದಿದ್ದು ಹೂ ಇದು.
ಹ್ಞೂ ಹ್ಞೂ ಹ್ಞೂ
ಮೇ ತಿಂಗಳ ಮೇ ತಿಂಗಳದಾಗ ಫ್ಲವರಿಂಗ್ ಬಂದಿದೆ ಅಂದ್ರೆ ಸ್ವಲ್ಪ ಟೆಂಪ್ರೇಚರ್ ಹಾರ್ಡ್ ಇರ್ತದೆ ಅವಾಗ.
ಹಾಂ ಸರ್.
ಆದ್ರೂ ನಂದು ಸಣ್ಣ ಹಣ್ಣು ಇಷ್ಟು ಸೈಜ್ ಆಗೈತೆ ರೀ, ಐನೂರು ಆರುನೂರು ಏಳ್ನೂರು ಎಂಟ್ನೂರು ಗ್ರಾಮ್ ತನಕ ಹಣ್ಣು ಸೈಜ್ ಆಗ್ಯಾವ್ರಿ.
ಹಾಂ ಸರ್.
ಇನ್ನು ಮುಂದೆ ಬರೋ ಹಣ್ಣು ಏನು ಬಿಟ್ಟಾವಲ್ರಿ ಹೊಸದು, ಏನು ತೋರ್ಸಿದ್ನಲ್ರಿ ಎಲ್ಲ ನಿಮ್ಗೆ ಇಷ್ಟೊತ್ತನ, ಅವೆಲ್ಲ ಇನ್ನೂ ಸೈಜ್ ಬರ್ತಾವ್ರಿ ಹಣ್ಣು.
ಹಾಂ ಸರಿ ಸರ್.
ಮತ್ತು ಸೈಜ್ ಬಂದ್ರೆ ನಮ್ಗೆ ರೈತರಿಗೆ ಎರಡು ದುಡ್ಡು ಆಗೋದ್ರಿ.
Yes sir.
ಈಗ ರೈತರು ಹಚ್ಬೇಕಾದ್ರೆ ಇದನ್ನ ಕನ್ಫರ್ಮ್ ತೊಗೊಂಡು ಎಲ್ಲಿ ಚಲೋದಪ್ಪ, ಯಾಕಂದ್ರೆ ಐದಾರು ಲಕ್ಷ ಖರ್ಚು ಅದ ಪಾಪ.
ಹಾಂ
ಎಲ್ಲೋ ಕೆಲವೊಬ್ರು ದುಡ್ಡು ಎಲ್ಲಾರು ಸಾಲ ಸುಲ ಮಾಡಿ ತೆಗಿತಾರ, ಹವ್ಯ ಹಚ್ಬೇಕು ಹವ್ಯಾಸ ಇದ್ದವ್ರು ಏನೋ ತ್ರಾಸ ತೊಗೊಂಡು ಹಚ್ತಿರ್ತಾರ.
ರೈಟ್ ಸರ್. ಹ್ಞೂ
ಅದಕ್ಕಾಗಿ ನಾವು ಯಾರಿಗೆ ಸಸಿ ಕೊಟ್ಟರು ಅವ್ರಿಗೆ ಏನಪ್ಪಾ ಅಂತಂದ್ರೆ ನಾವು ಅಗಿ ಮಾಡ್ಕೋರಿ, ನೀವೇ ಮಾಡ್ಕೋರಿ, ನಾವು ಕಡ್ಡಿ ಕೊಡ್ತೇವೆ, ಆ ಕ ಸಸಿ ದುಡ್ಡು ನಮ್ಗೆ ಬೇಡ, ನೀವು ನಿಮಗೆ ದುಡ್ಡು ನಲವತ್ತೈದು ರೂಪಾಯಿ ಉಳಿಸ್ತೀವಿ ಅದ್ರಾಗ.
ಬೇಡ. ಸರಿ.
ಅದನ್ನ ಹೆಂಗೆ ಮಾಡೋದೆಲ್ಲ ನಾವು ಬಂದು ಹೇಳ್ತೀವಿ ಪ್ರತಿ ಸಲ.
ಹ್ಞೂ
ಇದಕ್ಕೆ ಏನು ಸ್ಪ್ರೇ ಮಾಡಬೇಕು, ನಾರ್ಮಲ್ ಆಗಿ ಸ್ಪ್ರೇ ಅದಾವ್ರಿ. ಕೆಲವೊಬ್ರು ರೈತರು ಹೇಳ್ತಾರ, ಹೇ ಇದಕ್ಕೆ ಸ್ಪ್ರೇ ಇಲ್ಲ ಏನಿಲ್ಲ ಅಂತ. ಸುಮ್ಮ ಚೀಪ್ ಆ್ಯಂಡ್ ಬೆಸ್ಟ್ದಾಗ ಅದಿ ಅತಿಯಾದ ಮಳಿ ಆದಾಗ, ಅತಿಯಾದ ಥಂಡಿ ಬಿಟ್ಟಾಗ ಸೂಕ್ಷ್ಮದಾಗ ಅದಾವ.
ಸರಿ ಸರ್.
ಮತ್ತು ಸಸಿ ಮಾಡುವಾಗ ಒಂದು ಎರಡು ಮೂರು ನಾಲ್ಕು ಸ್ಪ್ರೇ ಮಾಡಬೇಕು, ಕ್ವಾಲಿಟಿ ಚಲೋ ಬರ್ತವೆ.
ಸರಿ ಸರ್. ಇದು ನೀವು ಗುಜರಾತ್ದಿಂದ ತಂದ್ರಿ ಸರ್?
ಹಾಂ ಸರ್.
ಒಂದು ಅಗಿಗಿ ಅಲ್ಲಿ ಎಷ್ಟು ಬಿತ್ರಿ ಸರ್?
ನನಗೆ ಸರ ಅಗಿ ತಗೋಬೇಕಂದ್ರೆ ಮುನ್ನೂರು ರೂಪಾಯಿ ರೇಟ್ ಹೇಳ್ದ ಒಂದು ಅಗಿ.
ಹಾಂ.
ಯಾಕಪ್ಪ ಇಷ್ಟು ಕಾಸ್ಟ್ಲಿ, ನಮ್ಮಲ್ಲೆಲ್ಲ ಅರವತ್ತು ಎಪ್ಪತ್ತರ ಸಿಗ್ತಾವ.
ಹ್ಞೂ
ನನ್ನ ಕ್ವಾಲಿಟಿನ ಹೆಂಗದ, ನಿಮ್ಗೆ ಒಂದು ಹಣ ಜಾಸ್ತಿ ಆದ್ರೆ ನನ್ನ ರೇಟ್ ಬರ್ತದ್ರಾಗ.
ಹ್ಞೂ
ಈಗ ನಿಮ್ಗೆ ಹೇಳಾಗ ಹಿಂಗೆ ಅನಿಸ್ತದ, ನೀವು ಒಯ್ದು ಬೆಳೆದಾಗ ಗುರ್ತಾಗ್ತದೆ ನಿಮ್ಗೆ, ಅಲ್ಲಿ ತನಕ ಗುರ್ತಾಗೋದಿಲ್ಲ ಇದನ್ನ ಅಂತ ಹಿಂಗೆ ಅಂದವ.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಒಂದು ಯಾಕಂದ್ರೆ ನಮಗೆ ಕ್ವಾಲಿಟಿ ಮೇಂಟೈನ್ ಮಾಡೋ ಸ್ವಭಾವ ಮೊದ್ಲು.
ಹಾಂ
ಅದಕ್ಕೆ ಯಾಕೆ ಹೋದ್ರೆ ಹೋಗ್ಲಿಕತ್ತೆ ತೊಗೊಂಬಂದೇವು, ಬಂದಿದ್ದಕ್ಕೆ ಅವ್ನು ಹೆಂಗೆ ಹೇಳ್ಯಾನ ಅದಕ್ಕಿಂತ ಜಾಸ್ತಿನೇ ಆಗೈತೆ ನನ್ನ ಹತ್ರ. ಹ್ಞೂ, ಅದ್ಭುತ ಕ್ವಾಲಿಟಿ ಸರ್
ಅದ್ಭುತ ಕ್ವಾಲಿಟಿ ಸರ್. ನಾ ಇಂಥ ಇಂಥ dragon Fruit ನಾ ತಿಂದೇ ಇಲ್ಲ.
ಇದು ಸರ್. ಮೇಲಿನ ಮೇಲೆ ಫ್ಲವರಿಂಗ್ ಹೆಚ್ಚು, ಫ್ಲವರ್ ಹೆಚ್ಚು ಬರ್ತದೆ ನೋಡ್ರಿ ಇದು.
ಹಾಂ ಸರ್.
ಫ್ಲವರ್ ಹೆಚ್ಚು ಬರ್ತದೆ ರೀ, ಮತ್ತು ತಿನ್ನಕ್ಕೆ ಸ್ವೀಟ್ ಬರ್ತದೆ. ಆಜು ಬಾಜು ಹಳ್ಳಿಯವರು ಹಿರಿಯರು ಅವ್ರು ಇವ್ರು ಇದನ್ನ ಹಣ್ಣು ಯೂಸ್ ಮಾಡೋರು ಫೋನ್ ಮಾಡಿ ಐದು ಕೆತ್ತಿಗೆ ಹತ್ತು ಕೆ ಜಿ ಒಯ್ತಾರೆ. ನಾವಿಲ್ಲಿ ಡ ರೋಡಿಗೆ ಹಚ್ಚಿ ಮಾರ್ತೇವೆ ರೀ ಸದ, ಅದನ್ನು ತೋರಿಸ್ತೀನಿ ರೀ. ರೋಡಿಗೆ ಹಚ್ಚಿ ಮಾರ್ ದಿವಸ ಒಂದು ಇಪ್ಪತ್ತೈದು ಮೂವತ್ತು ನಲ್ವತ್ತು ಕೆ ಜಿ ಹಣ್ಣು ಹೋಗ್ತಾವೆ. ಈಗ ಹೋದ ವರ್ಷ ಕಡಿಮೆ ಆಗಿತ್ತು, ಈ ವರ್ಷ ಮತ್ತೆ ಜಾಸ್ತಿ ಆಗ್ಯದ.
ಹ್ಞೂ
ಕಸ್ಟಮರ್ಗೆ ಗೊತ್ತಾಗ್ಯದ ಇಲ್ಲಿ ರೋಡ್ ಮೇಲೆ ಮಾರ್ತಾರ ಅನ್ನೋದು.
ಸರಿ ಸರ್. ಯಾಕಂದ್ರೆ ನಾನು ನಮ್ಮ ಮನೆಯೊಳಗೆ dragon Fruit ಬಂದಮೇಲೆ ಈ ಕಡೆ ಇತ್ತೀಚೆಗೆ ಒಂದು ಎರಡು ವರ್ಷ ಆಗಿದ್ರೆ ನಮ್ಮ ಕಡೆ ಇದು ಬಂದಿದ್ದು.
ಹೌದು ರೀ, ಹೌದು ಹೌದು ರೀ,
ಆ, ಇದು ಭಾಳ ಔಷಧಿ ಗುಣ ಅದ, ಭಾಳ ಭಾರಿ ಅದ ಇದು, ಡಯಾಬಿಟಿಕ್ ಮಂದಿ ತಿನ್ನಬೇಕು, ಕ್ಯಾನ್ಸರ್ ಸಹಿತ ಹೋಗುತ್ತೆ, ಇಂಥವು ಕೆಲವೊಬ್ರು ಹೇಳಿ ಮನ್ಯಾಗ ನಮ್ಮಲ್ಲಿ ಹೆಣ್ಮಕ್ಳು ತಂದಿದ್ರು.
ಹೌದು ರೀ.
ಬಟ್ ಅದ್ರೊಳಗೆ ವೈಟ್ ಪಲ್ಪ್ ಇತ್ತು ರೀ, ಇದು red pulp ಅದು.
Red pulp
but ಇಟ್ಟು ಟೇಸ್ಟ್ ಅದು ಇದ್ದಿತ್ತಿಲ್ಲ ರೀ.
ಟೇಸ್ಟ್ ಅಂದ್ರೆ ಸರ್ ಇದ್ರೊಳಗೆ ಹಾಂ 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 ಸರ್, ಈಗ ನೀವು ಟೇಸ್ಟ್ ಇಲ್ಲ ಅಂತಾರಲ್ಲ, ಅದ್ರಾಗ ಇದು ಟೇಸ್ಟ್ ಇದ್ರಾಗ ನೂರ ಐವತ್ಮೂರು ತಳಿಗಳು ರೀ.
ಈಗ ನಾ ಬಂದ ಮೇಲೆ ಎರಡು ಕಾಯಿ ತಿಂದೆ ನಾನು ಹಾಂ ಹ್ಞೂ
ಈ ಈ ಕಲರ್ದೊಳಗೆ ಒಂದು ನಲ್ವತ್ತು ತಳಿ ಬರ್ತಾವ.
ರೈಟ್. ಈಗ ನೀವು ಹೇಳೋ ತಳಿ ನೀವು ನೂರ ಮೂವತ್ತು ತಳಿ.
ಹ್ಞೂ ಹ್ಞೂ
ಈಗ ನಮ್ಮ ರೈತರಿಗೆ ಏನು ಕನ್ಫ್ಯೂಷನ್ ಹಿಡಿತದಂದ್ರೆ, ಈಗ ನಾ ನಿಮ್ಮಂಥದೇ ಅಗಿ ಹಚ್ಚಿದ್ರೆ ನಿಮ್ಮಲ್ಲಿ ಬಂದು ಹೋಗ್ಬೇಕಾ, ನೀವು ತರಿಸ್ಕೊಡ್ತೀರಿ?
ಹಾಂ, ಕನ್ಫ್ಯೂಸ್ ಹಿಡಿದಾರೆ ಅವ್ರಿಗೆ. ಇಲ್ಲ, ನಾವೇ ಕೊಡ್ತೇವ್ರಿ ಈಗ ರೀ. ನಾವು ತರಿಸ್ಕೊಡ್ಬೇಕಾದ್ರೆ ಇದೆಲ್ಲ ಕೊಟ್ಕೋಬೇಕು.
ನೀವೇ ಅಗಿ ಕೊಡಿ.
ನಾವು ಅವ್ರಿಂದ ಎರಡು ದುಡ್ಡು ತಿಂದಿರ್ತೀವಿ, ಲಾಭ ತಿಂದಿರ್ತೀವಿ, ಅದಕ್ಕೆ ಗೈಡೆನ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ
ಅದ್ರ ಅವ್ರ ಬೆಳೆ ಫೇಲ್ ಮಾಡುವಂಗೆ ನಾವು ಯಾವುದೂ ಮಾಡಲ್ಲ. ಇಲ್ಲಿ ಇಲ್ಲಿಂದ ಸಿರ್ಸಿ ಹೋಗ್ಯಾವ, ಆಂಧ್ರ ಹೋಗ್ಯಾವ, ತಿರುಪತಿ ಈ ಮಾಡಿ ಕೊಡ್ತೇವ್ರಿ, ಕಡ್ಡಿನೂ ಕೊಡ್ತೇವ್ರಿ, ರೂಟ್ ಬಂದಿದ್ದು ಕೊಡ್ತೀವಿ.
ನೀವು ಅಗಿ ಮಾಡ್ತೀರಿ ಸರ್?
ಇದ್ರಾಗ ಮೂರು ಕ್ವಾಲಿಟಿ ಬರ್ತವೆ ರೀ.
ಹ್ಞೂ
ಒಂದು ನಾವು ಮೂರು ತಿಂಗಳು ಬೆಳೆದಿರ್ತೇವೆ, ಒನ್ಲಿ ರೂಟ್ ಬಂದಿರ್ತಾವ.
ಹ್ಞೂ
ಮತ್ತು ಪ್ಯಾಕೆಟ್ದಾಗ ಹಾಕಿ ನಮ್ಮ ಸಸಿನೇ ಬೇಕಂದ್ರೆ ಕೊಡ್ತೇವೆ.
ಹ್ಞೂ
ನಾವು ಮೊದಲೇ ಹೇಳ್ತೇವೆ, ಕಡ್ಡಿ ಒಯ್ರಿ, ನೀವು ಮಾಡ್ಕೋರಿ, ನೀವು ಉಳ್ ಹೈರಾಣ ಆಗ್ಬೇಡ್ರಿ. ರೈತರು ಅಂದ್ರೆ ತ್ರಾಸ ತೊಗೊಂಡ್ರೆ ಉತ್ಪನ್ನ ಬರೋದು.
ಹ್ಞೂ
ಕಡ್ಡಿ ಕೊಡ್ತೀವಿ, ಕಡಿಮೆ ರೇಟ್ನಾಗ ಕೊಡ್ತಿರ್ತೇವೆ, ಒಯ್ದು ನೀವು ಮಾಡ್ಕೋರಿ.
ಹ್ಞೂ
ಒಂದು ನೂರು ನೂರ ಇಪ್ಪತ್ತು ರೂಪಾಯಿ ಸಸಿ ಕೊಡೋದು ಯಾ ಅದನ್ನು ಉಪಯೋಗ ಆಗಲ್ಲ ಅಂದ್ರೆ. ಯಾಕಂದ್ರೆ ಕ್ವಾಲಿಟಿ ನಮ್ದು ಹಂಗೆ ಅದ ಅಂತೇಳಿ ನಾವು ಆ ಥರ ರೇಟ್ ಮಾರಾಟ ಮಾಡ್ತೇವೆ ರೀ. ನಮ್ ಇದು ಹಣ್ಣು ಸರ ತಿಂದ್ರೆ ತಿನ್ಬೇಕು ಅನ್ನಿಸ್ತದ.
ಹ್ಞೂ
ನಮ್ಮ ಆಜು ಬಾಜು ಹಳ್ಳಿಯವರು ಬಂದು ಒಂದು ಹಣ್ಣು ತಿಂದ್ರಪ್ಪ ಅಂತಂದ್ರೆ, ಒಂದ್ಸಲ ತಾಂಬಾದವ್ರು ಬಂದಿದ್ರು.
ಹಾಂ ಹ್ಞೂ
ಹಣ್ಣು ಏ ವಲ್ಲಪ್ಪ ಇದು ಹಣ್ಣು ಅಂದರು.
ಹ್ಞೂ
ಒಂದು ನಾಲ್ಕೈದು ಮಂದಿ ಕೂಡ ಗೊಬ್ಬರ ಅಂಗಡಿಯವ್ರು ಬಂದಿರು. ಅವರು ಯಾಕೆ ರೀ ಅದೇ ಹಣ್ಣು ಟೇಸ್ಟ್ ಇಲ್ಲ ಇದು, ಯಾವ ಕಡೆ ಹತ್ತ ನವಲಪ್ಪ ಅಂತಂದ್ರೆ ಅವರು.
ಹ್ಞೂ
ಬೇರೆ ಬೇರೆದವ್ರೆಲ್ಲ ಆಜು ಬಾಜುದವ್ರು ಎರಡೆರಡು ಮೂರು ಕಿಲೋ ತೊಗೊಂಡ್ರು, ನೀವು ಹೆಂಗೆ ಮಾಡ್ಬೇಕು ಇವ್ರಿಗೆ ಹೆಂಗೆ ಮಾಡ್ಬೇಕು ಅಂತ ಒಂದು ಘಟ್ಟ ಮಾಡಿ ಸರ್ ಹಣ್ಣು ತಿನ್ರಿ ಅಂತಂದೆ. ತಿನ್ಸಿದಾಗ ಇದು ಎಷ್ಟು ಯಾಕೆ ರುಚಿ ಐತೆ ಹಣ್ಣು ಅಂತ ಕೇಳಿದ್ರು ಅವರು.
ಹ್ಞೂ
ಅದಕ್ಕೆ ನಿಮ್ಗೆ ತಿನ್ಸಿದ್ದು, ನೀವು ಎಲ್ಲಿ ತಿಂದಿರಿ ಹಣ್ಣು, ಯಾವ ತಿಂದಿರಿ? ಇಲ್ಲ ಇಲ್ಲ ಹಣ್ಣು ರುಚಿ ಅದ, ನನಗೆ ಐದು ಕೆ ಜಿ ಕೊಡ್ರಿ ಅಂತ ಐದು ಕೆ ಜಿ ತೊಗೊಂಡು ಹೋದ್ರು ಅವರು.
ನಾನು ರೈತ ಬಾಂಧವರಿಗೆ ಅದೇ ಹೇಳ ಬಯಸ್ತೀನಿ.
ಹಾಂ
ನಾನು dragon Fruit ಭಾಳ ತಿಂದೀನಿ, ಆದ್ರೆ red pulp ಇದ್ದು ತಿಂದಿಲ್ಲ, ವೈಟ್ ಪಲ್ಪ್ ಇದ್ದೀನಿ. Red pulp ಯಾವಾಗ ಒಂದು ಸಲ ತಿಂದೀನಿ ನಾನು ನಮ್ಮ ಮನೆಗೆ ತಂದಾಗ. ಬಟ್ ಈ ಹಣ್ಣು ಫಸ್ಟ್ ಟೈಮ್ ತಿನ್ಲಿಕತ್ತಿದ್ದು. ಈಗ ನಾನು ಬಂದ ಕೂಡಲೇ ಬಂದು ಒಂದು ತಾಸು ಆಯ್ತು, ನಾವಿಲ್ಲಿ ಎರಡು ಹಣ್ಣು ತಿಂದೀನಿ ನಾನು. ಇನ್ನೂ ತಿನ್ನಂಗೆ ಅನ್ಸಲ್ಕೊತ ನನಗೆ. ಹಾಂ, ಅದಕ್ಕೆ ರೈತ ಬಾಂಧವರು ಇಂಥ ಹಣ್ಣುಗಳನ್ನು ಬೆಳೀರಿ, ಜನ ನಿಮ್ಮಲ್ಲಿ ಬಂದು ಹೊಡೆದಾಡಿ ಒಯ್ತಾರೆ ನೀವು. ಹಾಂ, ಸಿಕ್ಕ ಸಿಕ್ಕಿಲ್ಲ ಸರ್. ಇನ್ನೊಂದು, ಇದು ಗುಜರಾತ್ದಿಂದ ತಂದ್ರಿ.
ಹೌದು.
ತಂದು ನೀವು ಇಲ್ಲಿ ಬರೋಕುಂತ ನೀವು ಅದೇನು ಫೀಲ್ಡ್ ರೆಡಿ ಮಾಡ್ಕೊಂಡಿದ್ರು ಹ್ಯಾಂಗ?
ಇಲ್ಲ ಸರ್, ಇದು ಹೆಂಗಂದ್ರೆ ಸರ್, ನಾನು ನಾನು ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಹಿಂದೆ ಸರಿಯವಲ್ಲ.
ಹಾಂ
ಮಾಡಿ ಮಾಡ್ಬೇಕನ್ನಂತ ಪೂರ್ತಿ ಡೀಟೇಲ್ ತೊಗೊಂಡೆ ಮಾಡ್ತೀನಿ.
ಹ್ಞೂ
ಇದನ್ನ ಇದನ್ನ ಅಗಿ ತೊಗೊಂಡ್ರೆ ಕಾಸ್ಟ್ಲಿ ಬೀಳುತ್ತೆ. ಮುನ್ನೂರು ರೂಪಾಯಿ ಒಂದು ಸಸಿ ಹೇಳ್ದವ.
ಹ್ಞೂ
ನಮ್ಮಲ್ಲಿ ಅರವತ್ತು ಎಪ್ಪತ್ತು ರೂಪಾಯಿ ಮುನ್ನೂರು ರೂಪಾಯಿ ಇಷ್ಟಾಗ ರೇಟ್ ಹೇಳ್ತಾನ ತಂದೆ. ಅವನ ಅಂದ್ರೆ ಅವ್ನು ಏನು ಮಾಡ್ದ, ನನಗೆ ಒಂದು ಎರಡೆರಡು ಪುಟ್ಟಿನ ತುಕಡಿ ಕೊಟ್ಟ ಕಟ್ ಮಾಡಿ.
ಹ್ಞೂ ಹಾಂ
ನಾ ಪಚ್ಚಿ ಟೇ ಪಚ್ಚಿ ಒಂದು ಇಂಚು ಹೆಚ್ಚು ಕೊಡಲಿಲ್ಲ.
ಹಾಂ ಸರ್,
ಏನು ಕೊಡಕತ್ತೇನೋ, ಮತ್ತೆ ಇನ್ನೇನು ಮಾಡಕ್ಕೆ ಸಾಧ್ಯ ಐತಿ.
ಸರಿ ಸರ್.
ತಂದೆ ಎಲ್ಲ ತಂದು ನಮ್ಮದು ಗುಜರಾತ್ಕಲ್ಲಿ ಗಾಡಿಗಳು ಹೋಕ್ಕವ್ರಿ. ಗಾಡಿಗಳದಾಗ ನಮ್ಮದು ಗಾಡಿ ಇತ್ತು ಮೊದಲು.
ಹ್ಞೂ
ನಾವು ಪಪ್ಪಾಯಿ, ಕರ್ಬೂಜ, ಕಲ್ಲಂಗಡಿ ಹಣ್ಣು ವ್ಯಾಪಾರ ಮಾಡ್ತಿದ್ದೆ ವ್ಯಾಪಾರ ಮಾಡ್ತಿದ್ದೆ.
ಹಣ್ಣಿನ ವ್ಯಾಪಾರ ಮಾಡ್ತೀನಿ ಅಂದ್ರಲ್ಲ,
ಆ ಹಣ್ಣಿನ ವ್ಯಾಪಾರ ಮಾಡೋದ್ರಿಂದ ಇದ್ರೊಳಗೆ ವಿಶೇಷ ಹಣ್ಣು ಯಾವುದು ನಾ ಹದಿನೆಂಟು ವರ್ಷ ಮಾಡೀವ್ರಿ ಬಾಂಬೆ ಮಾರ್ಕೆಟ್ಗೆ ನಾವು.
ಎಷ್ಟು ವರ್ಷ ಹಣ್ಣಿನ ವ್ಯಾಪಾರ ಮಾಡೋಣ? ಬಾಂಬೆ ಮಾರ್ಕೆಟ್.
ಹಾಂ ರೀ, ಇಲ್ಲಿ ಚಿತ್ರದುರ್ಗ, ಬಳ್ಳಾರಿ.
ನೀವು ಬಾಂಬೆ ಮಾರ್ಕೆಟ್ ಯಾಕೆ ಹಿಡಿದ್ರಿ, ಬೆಂಗಳೂರು ಯಾಕೆ ಹಿಡಿಲಿಲ್ಲ?
ಅಂದ್ರೆ ಸರ ಅದು ಪಪ್ಪಾಯಿ ಹಣ್ಣಿನ ಮಾರ್ಕೆಟ್ ಬಾಂಬೆ ನಿಂತ್ರಿ ಅವಾಗ ಮೊದಲು.
ಅಚ್ಚಾ,
ಈಗ ಪಪ್ಪಾಯಿ ಬೆಂಗಳೂರು ಬರಾಕತ್ತದ ರೀ.
ಹಾಂ
ಇಲ್ಲಿ ಗೋವಾಕ್ಕೆ ಹೋಗತ್ತದ, ಬಿಜಾಪುರ ಬರತ್ತದ, ಎಲ್ಲ ಕಡೆ ಲೋಕಲ್ ಬರಾಕತ್ತದ.
ಹ್ಞೂ
ಅವಾಗ ನಾವು ಮುಂಬೈಗೆ ಸೂಪರ್ ಪುಣೆ ಸೂಪರ್ ಹೈವೇ ಆಗೋಕ್ಕಿಂತ ಮುಂಚೆ ವ್ಯಾಪಾರ ಮಾಡೇವ್ರಿ ಇದು.
ಸರಿ
ಅವಾಗ ಬಾಂಬೆ ಮಾರ್ಕೆಟ್ಗೆ ಗೋವಾ ಮಾರ್ಕೆಟ್ಗೆ ಎರಡೇ ಥರ ವ್ಯಾಪಾರ ಇತ್ತಿದ್ರು, ದಿಲ್ಲಿ, ಇಂದೂರು, ಜೋಧ್ಪುರ.
ಸರಿ ಸರಿ. ಹ್ಞೂ
ಹಿಂಗಾಗಿ ನಾವು ಹಣ್ಣು ಪ್ಲಾಟ್ಗಳಿದ್ದ ಅಲ್ಲಿ ಖರೀದಿ ಮಾಡ್ತಿದ್ವಿ. ಇಲ್ಲಿ ಆಂಧ್ರ ಪ್ರದೇಶ ಅನಂತಪುರ ತನಕ ಹೋಗಿ ಖರೀದಿ ಮಾಡೇವ್ರಿ.
ಸರಿ ಸರ್,
ಅದಕ್ಕಾಗಿ ನಮಗೆ ಹಣ್ಣಿನ ಒಳಗೆ ವಿಶೇಷ ಯಾವ ತಳಿ ಹಚ್ಚಬೇಕು ಅನ್ನೋದು ನಮಗೆ ಐಡಿಯಾ ತೊಗೊಂಡು ಮಾಡೀವ್ರಿ ಇದನ್ನ.
ಮಾಡಿರಿ.
ಇದನ್ನ ಹಣ್ಣು ಇಟ್ಟು ಆರಿಸ್ಬೇಕಾದ್ರೆ ಕಾರಣ ನನಗೆ ಅದೇ ಬಿಸ್ನೆಸ್ ಒಂದೇ ಇದಾಗ.
ಸರಿ ಸರ್.
ಯಾಕಂದ್ರೆ
ನೀವು ಅಗಿ ಗುಜರಾತ್ದಿಂದ ತಂದ್ರಿ.
ಹಾಂ ಸರ್.
ಹಾಂ, ಗುಜರಾತ್ ಒಳಗೆ ಸಿಗ್ತಾವೆ ಇದೇ ಹಣ್ಣ ಇಷ್ಟು ಸ್ಪೆಷಲ್ ಕ್ವಾಲಿಟಿ ಅಂತ ನಿಮ್ಗೆ ಯಾರು ಹೇಳಿದ್ರ?
ಅಂದ್ರೆ ಸರ ಗುಜರಾತ್ ಮೊದಲು ನಮ್ ಗಾಡಿ ಇತ್ತಲ್ರಿ, ಹೋಗಾಗ ನಮ್ಮ ಸ್ವಂತ ಮಾಲ್ ಒಯ್ತಿದ್ದೆ, ಬರಾಗ ಅಲ್ಲಿಂದ ಕಂಪ್ನಿ ಮಾಲ್ ತುಂಬ್ಕೊಂಡ್ ಬರ್ತಿದ್ದೇವೆ.
ಹಾಂ ಹಾಂ
ಬರಾಗ ಎಮ್ ಟಿ ತರಕ್ ಹೆಂಗ್ ಸಾಧ್ಯ ರೀ?
ಹಾಂ ಹಾಂ ಹೌದು ರೀ.
ಹಿಂಗಾಗಿ ಅಲ್ಲೆಲ್ಲ ಅಡ್ಡಾಡಿ ಲೋಕಲ್ದಾಗ ಅಡ್ಡಾಡಿ ಮಾಲ್ ತುಂಬ ಗಾಡಿ ಹೋಗ್ತಿದ್ರು.
ಹ್ಞೂ
ನಮ್ಮ ಹೋಗುದ್ರಿಂದ ನಮ್ಗೆ ಅಲ್ಲಿ ಅಲ್ಲಿ ಅದ ಪ್ಲಾಟ್ ಅನ್ನೋದು ಗುರ್ತಾಯ್ತು.
ಹ್ಞೂ
ಒಬ್ರು ಪರಿಚಯದಿಂದ ಹೋದೆವು, ಅಡ್ಡಾಡ್ಕೊತ ಹೋದೆ. ಹೋಗೋದಕ್ಕೆ ಏನೋ ಅವ್ರಿಗೆ ನಮ್ಮ ನಮ್ಮ ಟೈಮ್ ಚಲೋ ಏನೇ ಹೆಂಗೆ ಗೊತ್ತಿಲ್ಲ, ಎಲ್ಲರೂ ಇನ್ನಿತರ ರೈತರಿಗೆ ಅನುಕೂಲ ಅಲ್ಲಿ ಚಲೋ ದೇವ್ರ ಭಗವಂತನ ಆಟ ಅದು.
ಸರಿ ಸರ್.
ಅದು ಹೋದೇವ್ರಿ ಸರ್. ಅಲ್ಲಿ ಅಲ್ಲಿ ಒಂದು ನಾಲ್ಕೈದು ಪ್ಲಾಟ್ ತಿರುಗಿ ಅಲ್ಲಿ ತಿರುಗಾಡೋಕೆ ಇದು ವಿಶೇಷ ಅನ್ಸ್ಲಾತ್ರಿ. ಕಟ್ ಮಾಡಿ ತಿಂದೇವು, ರುಚಿ ಬರಾಕತ್ತು.
ಹ್ಞೂ
ಮತ್ತು ಹಣ್ಣನ್ನು ತಡ್ಕೊಳ್ಳೋ ಕ್ಷಮತೆ ಹೆಚ್ಚೈತ್ರಿ ಅದ್ರೊಳಗೆ.
ಹ್ಞೂ ಹ್ಞೂ
ಕೆಲವೊಂದು ಹಣ್ಣು ಕೆಟ್ಟ ಬಿಡ್ತಾವ್ರಿ, ಮ್ಯಾಲಿನ ತೊಗಟಿದ್ರೆ ಕೆಟ್ಟ ಬಿಡ್ತಾವ.
ಹಾಂ ಹಾಂ ಸರ್.
ಹಿಂಗಾಗಿ ಅದಕ್ಕೆ ಕೆಲವೊಂದು ಹಣ್ಣು ಸೈಜ್ ಆಗೋದಿಲ್ಲ ರೀ, ಗ್ರೋತ್ ಇರ್ತದೆ, ಸೈಜ್ ಆಗೋದಿಲ್ಲ.
ಹಾಂ
ಎರಡು ನೂರ ಐವತ್ತು ಮುನ್ನೂರು ಗ್ರಾಮ್ ಒಳಗಡೆ ಇರ್ತದೆ.
ಹೌದು ಸರ್.
ಇದು ಹಂಗಿಲ್ಲ ಸರ್, ಫ್ಲವರಿಂಗ್ ಹೆಚ್ಚ, ಗ್ರೋತ್ ಜಾಸ್ತಿ ಅದ, ಬೆಳವಣಿಗೆ ಇದ್ರದ್ದು ಹಣ್ಣು ಸೈಜ್ ಆಗ್ತದೆ.
ಹಾಂ
ಕಿಲೋ ಒಂದು ಈಗ ಹೋದ ವರ್ಷ ಹನ್ನೊಂದು ನೂರು ಗ್ರಾಮ್ ತನಕ ಸಿಕ್ಕೈತಿ.
ಸರಿ.
ಈ ವರ್ಷ ಇನ್ನೂ ಇದಕ್ಕೆ ವೇಟ್ ಹೆಚ್ಚಿನ ಹರಿಬೇಕು ಅನ್ನೋದು ಇಷ್ಟೆಲ್ಲ ನಾವು ತಿಪ್ಪಿ ಗೊಬ್ಬರ ಯೂಸ್ ಮಾಡತ್ತಾರೆ, ಯಾವುದು ಕೆಮಿಕಲ್ ಯೂಸ್ ಮಾಡೋದಿಲ್ಲ ರೀ.
ಹ್ಞೂ ಹ್ಞೂ
ಯಾಕಂತ ಕೇಳ್ರಿ, ಏನಾರೇ ಮಾಡೋದ್ರಿಂದ ಮೂರು ಮೂರು ಎಕರೆ ಪ್ಲಾಟ್ ಅದ ನಮ್ಮದು.
ಹೌದು ಸರ್.
ಆ ಫೇಲ್ ಆಯ್ತಪ್ಪ ಅಂದ್ರೆ ನಾಳೆಗೆ ಲುಕ್ಸಾನ್ಗೆ ಆಗ್ತದೆ.
ಹಾಂ ಸರ್.
ತಿಪ್ಪಿ ಗೊಬ್ಬರ ಅಂತ ಎಲ್ಲ ಕೊಡ್ತದೆ. ಅದರಿಂದ ನಾವು ಈ ವರ್ಷ ಇಪ್ಪತ್ತು ಲಾರಿ ಗೊಬ್ಬರ ಹಾಕಿವ್ರಿ ಅದಕ್ಕೆ.
ಇಪ್ಪತ್ತು ಲಾರಿ.
ಒಂದು ಲಾರಿ ಒಂದು ಒಂದು ಸಾವಿರ ಕಡಿಮೆ ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ ಅದು.
ಈಗ ತಿಪ್ಪಿ ಗೊಬ್ಬರ ನೀವು ಎಲ್ಲಿಂದ ತೊಗೋತೀರಿ ಸರ್?
ಇದು ಜಮಖಂಡಿ ಸೈಡ್ ಲಾರಿ ಅವ್ರು ತೊಗೊಂಬರ್ತಾರೆ, ಏನೋ ಒಂದು ಸಾವಿರ ನಾಲ್ಕು ಸಾವಿರ ಉಳಿತದ ತಳಿ ತೊಗೊಂಬಂದು ತುಂಬ್ಕೊಂಬಂದು ನಾವು ಎಲ್ಲಿ ಹೇಳ್ತೇವೆ ಹಾಕಿ ಹೋಗ್ತಾರೆ, ಬರ್ಕುದೆಲ್ಲ ಅವ್ರ ಕಡೆ.
ಹಾಂ, ಖರೆ. ಈಗ ನೀವು ಜಮಖಂಡಿ ಸೈಡ್ದಿಂದ ತರ್ತೀರಿ, ಅದ್ರೊಳಗೆ ಯಥೇಚ್ಛ ಪ್ಲಾಸ್ಟಿಕ್ ಗಿಸ್ಟಿಕ್ ಇರಲ್ರಿ?
ಹಾಂ ರೀ. ಇಲ್ಲ ಇಲ್ಲ ಸರ್, ಅದು ಯಾವುದು ಬರಲ್ಲ. ಈಗ ಅಲ್ಲಿ ಗೊಬ್ಬರ ಸ್ವಲ್ಪ ಸಿಟ್ಟು ಅದ್ರಿ ಅಲ್ಲಿ ಗೊಬ್ಬರ ಕಬ್ಬಿಂದ ಇದು ಆದ್ರೆ ಇರುವುದರಿಂದ ಚಗಳ ಚಿಪಾಟಿ ಅಲ್ಲಿ ನಾವು ಅಲ್ಲಿದೆ ಹೆಚ್ಚು ತರಿಸಿ ಗೊಬ್ಬರ.
ಹ್ಞೂ
ಹೊಸಪೇಟೆ ಸೈಡ್ ತರಿಸ್ತೀರಿ ಸರ್, ಅಷ್ಟೊಂದು ಶಿಸ್ಟ್ ಇಲ್ಲ ಅದು ಗೊಬ್ಬರ.
ಹ್ಞೂ
ಅದಕ್ಕಾಗಿ ಇಲ್ಲಿ ತಂದು ಹಾಕಬೇಕು, ಚಲೋ ಅನ್ಸಿದೆ ನಮ್ಗೆ ಗೊಬ್ಬರ.
ನೀವು ಜಮಖಂಡಿ ಸೈಡ್ದಿಂದ ತರಿಸೋದು ರೈತರು ನಿಮ್ಮ ನಂಬರ್ ಹಾಕಿರ್ತೇವೆ ಸ್ಕ್ರೀನ್ ಮೇಲೆ.
ಹಾಂ ಸರ್, ಹಾಂ ಸರ್.
ನಿಮ್ಗೆ ಏನಾದರೂ ಅವ್ರಿಗೆ ಗೊಬ್ಬರ ಬೇಕಾಯ್ತು ಜಮಖಂಡಿದು ಅವ್ರಿಗೆ ನಂಬರ್ ಕೊಡ್ತೀರಾ ಸರ್ ನೀವು?
ಸರ್ ಗೊಬ್ಬರ ಅಷ್ಟೇ ಅಲ್ಲ ಸರ್, ನಾವು ಅಗಿ ಹಿಡ್ಕೊಂಡು ನಾವು ಏನು ಕಡ್ಡಿ ಕೊಡ್ತೀವಿ ಅಲ್ಲಿಂದ ಅವ್ರು ಮಾಡಂಗಿಲ್ಲ ಅಂದ್ರೆ ನಾವು ಬಿಡ್ತೇವೆ. ನಾವು ಹೇಳ್ದಂಗೆ ಮಾಡ್ತೀರಿ ಅಗಿ ಕೊಡ್ತೇವೆ.
Yes sir,
ಅವ್ರು ಇವತ್ತು ಎರಡು ಲಕ್ಷ ಅಗಿ ತೋತಾರಂದ್ರೆ ಅಗಿ ಆಸೆಗೆ ಬಿದ್ದು ದುಡ್ಡಿನ ಆಸೆಗೆ ಬಿದ್ದು ಅಗಿ ಕೊಡೋದಲ್ರಿ.
right sir.
ಕೆಲವೊಬ್ರು ನಿಮ್ಗೆ ಆರೇ ಇಂಚ್ ಕೊಡ್ರಿ ಅಂತಾರೆ, ಅಗಿ ಕೊಡೋದಿಲ್ರಿ ನಾವು.
ಹಾಂ ಸರ್. ಹಾಂ,
ನಾವು ಎಂಟು ಇಂಚಿಂದ ಮಿನಿಮಮ್ ಎಂಟು ಇಂಚ್ ಹಿಡ್ಕೊಂಡು ಆ ಕಡೆ ಕಂಡೀಷನ್ ಅದು ಏಳರಿಂದ ಎಂಟು ಇಂಚ.
ಈಗ ಇದು ಪ್ಲಾಸ್ಟಿಕ್ ಇದ್ರೊಳಗೆ ರೆಡಿ ಮಾಡಿರ್ತೀರೇನು ಸರ್?
ಇಲ್ಲ ಸರ್, ಪ್ಲಾಸ್ಟಿಕ್ ಅಂದ್ರೆ ಹಿಂಗಂದ್ರೆ ಪ್ಲಾಸ್ಟಿಕ್ ಮಾಡಕ್ಕೆ ಹೇಳ್ತೇವೆ ಅವ್ರಿಗೆ.
ಹಾಂ
ಅವ್ರು ನೆಲದ ಮೇಲೆ ಹಚ್ತಾರ ಕೆಲವೊಬ್ರು, ಪ ಮಡಿ ಮಾಡಿ, ಕೆಲವೊಬ್ರು ಏನದ ಡೈರೆಕ್ಟ್ ಹೋಗಿ ಹಚ್ತೇವೆ ಅಂತಾರ.
ಹಾಂ ಹಾಂ ಬರೀ ನಿಮ್ಮಲ್ಲಿಂದ ಕಡ್ಡಿ ಒಯ್ಬೇಕು ಅಷ್ಟೇ ಅವರು.
ಅದು ಯಾವುದು ಗ್ಯಾರಂಟಿ ಕೊಡೋದಿಲ್ಲ ನಾವು. ನಾವು ಕಡ್ಡಿನೇ ಕೊಯ್ರಿ ಅಂತ ಹೇಳ್ತೇವೆ, ನಾವು ಅಗಿ ಮಾಡೋದಿಲ್ಲ. ಅಗಿ ಮಾಡ್ತೇವೆ, ಬಟ್ ನಿಮ್ಗೆ ನುಕ್ಸಾನ್ ಆಗ್ತದೆ.
ಹಾಂ
ನೀವು ರೈತರು ಹೆಂಗ ನಮ್ಮಲ್ಲಿ ಅಗಿ ತೊಗೊಂಡು ಹೋದ್ರೆ ನೀವು ರೈತರು ಹೆಂಗ?
ಹಾಂ ಹಾಂ ಬೆಳಿತೀರಿ.
ನಿಮ್ಗೆ ಅಗಿ ಹಿಡ್ಕೊಂಡು ಅನುಭವ ಬಂದ್ರೆ, ಅಗಿ ಮಾಡೋ ಅಗಿ ಅನುಭವ ಅಂದ್ರೆ ನೀವು ಬೆಳಿತೀರಿ. ನಾವು ಬೆಳೆಸಿ ಅಗಿ ಕೊಟ್ಟೆಪ್ಪ ನೀವು ಮುಂದೆ ಏನು ಕೊಡ್ಬೇಕು ಏನು ಬಿಡ್ಬೇಕು ಗುರ್ತು ಹೆಂಗೆ ಆಗ್ಬೇಕು ಅದು?
ಸರಿ ಸರ್, ಸರಿ. ಹಾಂ, ಈಗ ನೀವು ಗುಜರಾತ್ದಿಂದ ಇದನ್ನು ತಂದ್ರಿ ಸರ್, ಅಂತ ಕಡ್ಡಿ ತಂದ್ರಿ, ಇದು ಮಾಡ್ಕೊಂಡ್ರಿ.
ಹಾಂ ಸರ್.
ನೀವು ಬರೋದ್ರಿಂದ ಇಲ್ಲಿ ಫೀಲ್ಡ್ ರೆಡಿ ಮಾಡ್ಕೊಂಡಿದ್ರೆ ಹೆಂಗೆ ಮೂರು ಎಕರೆ ಮೂರುವರೆ ಎಕರೆ?
ಅದು ಸರ ಮೊದಲ ಅಲ್ಲಿ ತೊಗೊಂಬಂದೇವ್ರಿ. ಈಗ ಸಿಗ್ತಾದ ಇಲ್ಲ, ಒ- ಒಳ್ಳೆ ವೆರೈಟಿ ಗುರುತು ಬೇಕಲ್ರಿ.
ಹಾಂ.
ಅವ್ರ ಸಿಕ್ಕಿಂದ ತಂದು ಒಂದು ಹದಿನೈದು ದಿವಸ ಐತ್ರಿ ನನಗೆಲ್ಲ ರೆಡಿ ಮಾಡ್ಕೊಳಕ. ಒತ್ತಟ್ಟಿ ಮಾರ್ಕ್ ಮಾಡಿ ಹಚ್ಕೋಬೇಕು, ಪ್ಯಾಕೆಟ್ ಹಾಕ್ಕೋಬೇಕು. ಇದೆಲ್ಲ ಮುಂದ್ ಮುಂದೆಲ್ಲ ಸೆಡ್ ನೈಟ್ ಮಾಡಿಬಿಟ್ಟೇವ್ರಿ.
ಹಾಂ ಸರ್.
ಯಾಕಂದ್ರೆ ಸೆಡ್ ನೈಟ್ ಅವಶ್ಯಕತೆ ಅದ ಸ್ವಲ್ಪ.
ಹಾಂ ಸರ್.
ಮಾಡಿಂದ ಅದನ್ನ ಇದೆಲ್ಲ ರೆಡಿ ಮಾಡಿಂದ ಆವಾಗ ನಾವು ಹೊಲ್ದಾಗ ಫೀಡ್ ಮಾಡಕ್ ತಯಾರು ಮಾಡಿದ್ರಿ. ಯಾಕ ಮೊದಲು ದಾಳಂಬ್ರಿ ಪ್ಲಾಟ್ ಇತ್ತು ರೀ.
ತಯಾರು ಮಾಡ್ಬೇಕು. ಹಾಂ.
ಸ್ವಲ್ಪ ಸೊರಗರು ಬಂದು ಗಿಡಗಳೆಲ್ಲ ಹೋಗಿದ್ದು ಅರ್ಧಂಬರ್ಧ.
ಹಾಂ.
ಅದನ್ನೆಲ್ಲ ರಾ ಮಾಡಿ ಡ್ರಿಪ್ ಮಾಡಿ ಕಂಬಗಳು ತರಿಸಿ ಹದಿನೈದು ನೂರ ಇಪ್ಪತ್ತು ಕಂಬ ಅದಾವ್ರಿ ಪೋಲ್ಸವು.
ಹಾಂ ಸರ್.
ಇಷ್ಟೆಲ್ಲ ಮಾಡ್ಬೇಕಾರ ಒಂದು ಒಂದೂವರೆ ಎರಡು ತಿಂಗಳು ಟೈಮ್ ಹೋಯ್ತ್ರಿ.
ಕಂಬ ಎಲ್ಲಿ ತರ್ಸಿದ್ರಿ?
ಇಂಡಿದಿಂದ ತರ್ಸಿವ್ರಿ ಸರ್.
ಇಂಡಿ.
ಹಾಂ ರೀ, ಅದ್ರೊಳಗೆ ಫೈವ್ ಎಮ್ ರಾಡ್ ಹಾಕ್ಸಿವ್ರಿ.
ಹಾಂ.
ಯಾರೇ ಕಂಬ ಮಾಡ್ಸಿವ್ರಿ ನೀವು ಫೈವ್ ಎಮ್ ಎಮ್ ರಾಡೇ ಹಾಕ್ಸ್ರಿ ಅದ್ರೊಳಗೆ.
ಹಾಂ ಹಾಂ ಹಾಂ.
Three M M four M M ಹಾಕ್ಸಕ್ ಹೋಗ್ಬೇಡ್ರಿ. ಯಾ- ಯಾಕಂದ್ರೆ three M M four M ಹಾಕ್ಸಂದ್ರ three M M ತಂತಿ ಕೊಳಿತಪ್ಪ ಅಂದ್ರೆ ಫೈವ್ ಎಮ್ ಎಮ್ದಾಗ ನಮ್ಗೆ ಅರ್ಧ ಉಳಿತಪ್ಪ, ಇನ್ನೂ ಹತ್ತು ವರ್ಷ ಬಾಳ್ಕಿ ಬರ್ತದ.
ಅಲ್ಗರ್ಜಿ ಆತ. ಅಚ್ಚಾ ಅಚ್ಚಾ.
ಲುಸ್ಕಾನ್ಕ್ ಹೋಗ್ತೀರಿ. ಒಂದು ನೂರು ರೂಪಾಯಿ ರೇಟ್ ಕಂಬ ಪ್ಲೇಟಿಂದ ಉಳಿತಾಯ ಮಾಡಕ್ ಹೋದ್ರೆ ಅಂದ್ರೆ ನಿಮ್ಮ ಕಂಬ ಕೊಳ್ತಪ್ಪ ಅಂದ್ರೆ ಅವಾಗ ನಿಮ್ಮ ಪ್ಲಾಟ್ ಹೊಡ್ಕೊಂಡ್ ಬೀಳ್ತು ಬಿಡ್ತದೆ.
ಯಾ, ಈಗ ನೀವು ಮೂರುವರೆ ಎಕರೆದಾಗ ಮೂರು ಎಕರೆದಾಗ ಸರಿ, ಈಗ ಮೂರು ಎಕರೆದಾಗ ಎಷ್ಟು ಫೂಟಿಗೆ ಒಂದೊಂದು ಕಂಬ ಕೂಡಿಸಿರಿ?
ಮೂರು ಎಕರೆ ಸರ್. ಹಿಂಗೆ ಸರ್ ನಮ್ದು ಸಾಲಿನ ಸಾಲ ಹತ್ತು ಫುಟ್ ಅದ ರೀ.
ಸಾಲಿನ ಸಾಲ ಹತ್ತು ಫೂಟ್ ಅವ್ರಿ.
ಹತ್ತು ಫುಟ್ ಅದ ರೀ.
ಹಾಂ.
ಹಿಂಗ ಅಗಿ ಕಂಬನಿಂದ ಕಂಬ ಆರು ಫುಟ್ ಇಟ್ಟೇವ್ರಿ. ಇದು ಎಕ್ದಮ್ ರೀಸನೇಬಲ್ ಸೈಜ್.
ಸಾಲಿನಿಂದ ಸಾಲ ಹತ್ತು ಫೂಟ್ ರೀ, ಕಂಬದಿಂದ ಗಿಡದಿಂದ ಗಿಡಕ್ಕೆ ಆರು ಫೂಟ್.
ಹತ್ತು ಫೂಟ ಆರು ಫೂಟ.
ಹಾಂ ಸರ್.
ಒಂದು ಕಂಬಿಗೆ ನಾಲ್ಕು ಸಸಿ ಹಚ್ಚೇವ್ರಿ.
ನಾಲ್ಕು ಸಸಿ ಅಂದ್ರೆ ಮೂರು ಎಕರೆದಾಗ ಎಷ್ಟು ಕಂಬ ಕೂತಂಗ ಅದು?
ನಾಲ್ಕು ಸಸಿ ಹಚ್ಚೇವ್ರಿ. ಮೂರು ಪೌಣೆ ಮೂರು ಎಕರೆ ಜಮೀನು ಅದು.
ಹ್ಞೂ
ಹದಿನೈದು ನೂರ ಎಂಬತ್ತು ಕಂಬಗಳು ಕೂತಾವ್ರಿ ಅಲ್ಲಿ.
ಹದಿನೈದು ನೂರ ಎಂಬತ್ತು ಕಂಬಗಳು.
ಎಂಬತ್ತು ಕಂಬಗಳು.
ಹಾಂ ಸರ್.
ಹ್ಞೂ ರೀ.
ಮುಂದೆ ಕಂಬ ಮುಂಚೆನೆ ನಡೆಸಿಡ್ಬೇಕು ಅದಕ್ಕೆ.
ಕಂಬ ಮುಂಚೆನೆ ನಡ್ಸ್ಬೇಕ್ರಿ ಅದಕ್ಕೆ.
ನಡೆಸ್ಬೇಕು. ಹತ್ತು ಆರು.
ಆರು ಹತ್ತು ಆರು ಮಾಡ್ಕೋಬೋದು, ಹನ್ನೆರಡು ಎಂಟು ಮಾಡ್ಕೋಬೋದು, ಹನ್ನೆರಡು ಏಳು ಮಾಡ್ಕೋಬೋದು, ಹನ್ನೊಂದು ಮಾಡ್ಕೋಬೋದು.
ಆಚೆ
ಮಿನಿಮಮ್ ಹತ್ತು ಆರು, ಇದ್ರ ತೆಳಗೆ ಬರುವಂಗಿಲ್ಲ.
ಬರೋಂಗಿಲ್ಲ, ಹತ್ತು ಆರು ಬರುತ್ತೆ ಸರ್. ಅಷ್ಟು ಮಾಡಿ ಮೊದಲ ಇವು ಕಂಬ ನಡೆಸ್ಕೋಬೇಕು.
ಹೌದ್ರಿ.
ಹಾಂ, ನಡೆಸಿ ನಂತರ ಏನು ಮಾಡ್ಬೇಕು ಸರ್?
ನಡೆಸಿ ನಂತರ ಆ ನಂತರ ಡ್ರಿಪ್ ಮಾಡ್ಕೋಬೇಕ್ರಿ.
ಮೊದಲು ಡ್ರಿಪ್ ಮಾಡ್ಕೋಬೇಕಲ್ಲ.
ಆ ಡ್ರಿಪ್ಪರ್ ಮಾಡ್ಕೋಬೇಕು. ಈಗ ನಾವು ಟ್ರೆಲಿಸ್ ಮೆಥಡ್ ಬರುತ್ತೆ ಸರ್ ಇನ್ನೊಂದು ಇದ್ರೊಳಗೆ.
ಹ್ಞೂ ಹ್ಞೂ
ಈಗ ನಮ್ಮ ಸಿಸ್ಟಮ್ ಬಿಟ್ಟು ಇನ್ನೊಂದು ಅದ್ರಾಗ ಐದು ಸಾವಿರ ಎಂಟುನೂರು ಹಿಡ್ಕೊಂಡು ಐದೂವರೆ ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಸಸಿ ಕೊಡ್ತಾವ ಒಂದು ಎಕರೆಕ್ಕೆ.
ಹಾಂ ಸರ್. ಹಾಂ ಸರ್.
ಅದು ಒಂದು ಫೂಟಿಗೆ ಎರಡು ಲೈನ್ ಹೋಗ್ತಾವ ಸರ್.
ಹಾಂ.
ಹಿಂಗೆ ಅಗಿದಿಂದ ಅಗಿಗೆ ಒಂದು ಫೂಟ್ ಅಂತಾರ.
ಹಾಂ.
ಹಿಂಗೆ ಸಾಲಿನ ಸಾಲಿಗೆ ಒಂದೂವರೆ ಫೂಟ, ಒಂದು ಫೂಟ, ಎರಡು ಡಿಸ್ಟೆನ್ಸ್ ಅದಲ್ಲ. ಅದ್ರಾಗ ಯಾವ್ದು ಬೇಕೋ ಚಾಯ್ಸ್ ಮಾಡ್ಕೋಬೋದು ಅವರು.
ಸರಿ ಸರ್. ಸರಿ.
ಅದಕ್ಕೆ ಇದಕ್ಕಿಂತ ಮೂರು ಲಕ್ಷ ಮೂರುವರೆ ಲಕ್ಷ ರೂಪಾಯಿ ಖರ್ಚು ಹೆಚ್ಚು ಬರ್ತದೆ ರೀ.
ಹಾಂ ಹಾಂ ಹಾಂ.
ಯಾಕಂದ್ರೆ ಕೆಬ್ಬಣ ಹೆಂಗಲ್ ಬೇಕು, ಮ್ಯಾಲಿನ ಪ್ಲೇಟ್ ಬರೋದಿಲ್ಲ ಅದಕ್ಕೆ.
ಬರೋದಿಲ್ಲ.
ಓನ್ಲಿ ಕಂಬ ಬರ್ತಾವ.
ಹಾಂ.
ಅದು ಡಿಸ್ಟೆನ್ಸ್ ಹಿಂಗೆ ಹತ್ತು ಹಿಂಗೆ ಹತ್ತು ಐತ್ರಿ ಅದು.
ಸರಿ ಸರ್.
ಅದಕ್ಕಿಂತ ಮುಂದೆ ಹೋಗಂಗಿಲ್ಲ. ಮುಂದೆ ಹೋದ್ರೆ ಗಾಳಿ ಬಿಟ್ಟಾಗ ಹೊಳ್ಕೊಂಡ್ ಬೀಳ್ತದೆ ಪ್ಲಾಟ್ ಅದು.
ಸರ್, ಈ ಕಂಬ ನಡೆಸಿದ್ರಿ, ಅಲ್ಲಿಂದ ಡ್ರಿಪ್ ಮಾಡ್ಕೊಂಡ್ರಿ, ಮಾಡ್ಕೊಂಡು ನೆಕ್ಸ್ಟ್ ರೀ ಸರ್.
ಡ್ರಿಪ್ ಮಾಡ್ಕೊಂಡೇವ್ರಿ.